ಭಾರೀ ಗಾತ್ರದ ಗುಂಡಿಗಳಿಂದ ಕೂಡಿ ಕೆಸರು ಗದ್ದೆಯಂತಾದ ಕಂಬಳೀಪುರ ಕೆಂಪಾಪುರ ರಸ್ತೆ ವಾಹನ ಸವಾರರ ಪರದಾಟ, ದುರಸ್ತಿಗಾಗಿ ಭೀಮ್ ಸೇವಾ ಸಮಿತಿಯ ಶ್ರೀಕಾಂತ್ ರಾವಣ್ ಆಗ್ರಹ. ಸರ್ಕಾರಗಳು ನಮಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕು. ಅದಕ್ಕಾಗಿ ನಾವು ಚುನಾವಣೆ ಮುಖಾಂತರ ಮತದಾನ ಮಾಡಿ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಅಧಿಕಾರಿಗಳ ಮೂಲಕವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂಬ ಸಂವಿಧಾನದ ನಿಯಮವಿದೆ. ಆದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಕಮ್ಮಸಂದ್ರ ಗ್ರಾಮದಿಂದ ಸೊನ್ನಳ್ಳಿಪುರ, ಕಂಬಳೀಪುರ, ಕೆಂಪಾಪುರ ಮಾರ್ಗವಾಗಿ ಹಾದು ಹೋಗಿರುವ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಬರುವ ರಸ್ತೆಯು ಸಂಪೂರ್ಣವಾಗಿ ಕೆಸರು ಗದ್ದೆಯಂತಾಗಿ ಸಾಕಷ್ಟು ಭಾರೀ ಗಾತ್ರದ ಗುಂಡಿಗಳಿಂದ ಕೂಡಿದೆ. ಸರ್ಕಾರಕ್ಕೆ ನಾವು ತೆರಿಗೆ ಕಟ್ಟುತ್ತಿದ್ದರೂ ಕೂಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ಜಾಣ ಕುರುಡನ್ನು ಪ್ರದರ್ಶಿಸುತ್ತಿದ್ದು, ಪ್ರತಿನಿತ್ಯ ವಾಹನ ಸವಾರರು ಇದೇ ರಸ್ತೆಯಲ್ಲಿ ಪ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ವಾಹನ ಸವಾರರು ಬಿದ್ದು ತಮ್ಮ ಕೈಕಾಲುಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ. ಅಲ್ಲದೆಯೇ ಸಣ್ಣ ಪುಟ್ಟ ಕಾರುಗಳು, ದ್ವಿಚಕ್ರ ವಾಹನ ಸವಾರರು ಕೂಡ ಈ ರಸ್ತೆಯಲ್ಲಿ ಸಂಚರಿಸುವಾಗ ತಮ್ಮ ವಾಹನಗಳು ಜಖಂ ಆಗಿವೆ. ಆದರೂ ಕೂಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಲಿ, ಚುನಾಯಿತ ಪ್ರತಿನಿಧಿಗಳಾಗಲಿ ಅಥವಾ ಸರ್ಕಾರವಾಗಲಿ ಇತ್ತ ಗಮನ ಹರಿಸದೆ ಜಾಣ ಕುರುಡು ಪ್ರದರ್ಶಿಸುತ್ತಿದ್ದು, ಈ ಸಂಬಂಧವಾಗಿ ಭೀಮ್ ಸೇವಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರಾವಣ್ರವರು ಸಾರ್ವಜನಿಕರೊಂದಿಗೆ, ಇಲ್ಲಿನ ವಾಹನ ಸವಾರರೊಂದಿಗೆ ಮಾತುಕತೆಯನ್ನು ನಡೆಸಿ ರಸ್ತೆ ದುರಸ್ತಿಗಾಗಿ ಆಗ್ರಹಿಸಿದ್ದಾರೆ.
ಹಾ ಹಾ ಇರೋಣ ಒಂದ್ ನಿಮಿಷ. ಹೆಂಗಿದೆ ಅಣ್ಣ ಓಡ್ಸಕ್ ನಿಮ್ಗೆ ತೊಂದ್ರೆ ಏನಾಗ್ತಿದೆ?
ಅಯ್ಯೋ, ವಿಪರೀ ವಿಪರೀತ ಕಷ್ಟ ಆಗೋಗಿದೆ, ವಿಪರೀತ ಕಷ್ಟ ಆಗೋಗಿದೆ.
ಹಾ, ಅಂದ್ರೆ ಇಲ್ಲಿ ಬ- ಬರೋದು ಹೋಗೋದು ಏನಾದ್ರೆ ಇಲ್ಲಿ ಹೆಣ್ಮಕ್ಳೆಲ್ಲ ಓಡಾಡ್ತಾರೆ, ಯಾರಾದ್ರೂ ಪ್ರೆಗ್ನೆನ್ಸಿ ಇದ್ರೆ ಹೆಚ್ಚು ಕಮ್ಮಿ ಆದ್ರೆ ಹಾ
ತೊಂದರೆ ಆಗುತ್ತೆ, ತೊಂದರೆ ಆಗುತ್ತೆ.
ಅಲ್ಲ, ಗಾಡಿ ಗಿಡಿ ಇದಾಗ್ತೈತಲ್ಲ, ಡ್ಯಾಮೇಜ್ ಆಗ್ತೈತೆ ಲಕ್ಷಾಂತರ ರೂಪಾಯಿ.
ನೋಡಿ ಬಂಧುಗಳೇ, ಇವತ್ತಿನ ದಿನ ಏನು ನಾವು ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ವ್ಯಾಪ್ತಿಗೆ ಬರುವಂತಹ ಏನು ಕೆಂಪಾಪುರ ರಸ್ತೆ, ಕಂಬಳಿಪುರ ಮತ್ತೆ ಅಮ್ಮ ಶಕ್ತಿ ಪೀಠ ಹೋಗುವಂತ ರಸ್ತೆ ಇದಾಗಿರುತ್ತೆ.
ಗಾಡಿ ಎಲ್ಲ ಡ್ಯಾಮೇಜ್ ಆಗುತ್ತೆ.
ಇವತ್ತಿನ ದಿನ ಯಾರೇ ಆಗ್ಲಿ ಇಲ್ಲಿ ಸಾರ್ವಜನಿಕರು ಓಡಾಡ್ಬೇಕಂದ್ರೆ, ಯಾವುದೇ ಒಂದು ವಾಹನ ಓಡಾಡ್ಬೇಕಂದ್ರೆ ಇಲ್ಲಿ ಓಡಾಡೋದಕ್ಕೆ ಚೆನ್ನಾಗಿರುವಂತ ರಸ್ತೆ ಇದಾಗಿರೋದಿಲ್ಲ. ಆ, ಹಳ್ಳ ದಿನ್ನೆಗಳು ಇಲ್ಲಿ ಬ ಏನು ಒಂದು ಪಂಚಾಯತಿ ಅತಿ ಹೆಚ್ಚು ರೆವಿನ್ಯೂ ಕಲೆಕ್ಷನ್ ಆಗುವಂತ ಪಂಚಾಯತಿ ಇದಾಗಿರುತ್ತೆ. ಆದ್ರೆ ಇದನ್ನ ಅಭಿವೃದ್ಧಿ ಮಾಡದೆ ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಸ್ಥಿತಿ ವ್ಯವಸ್ಥೆ ಇವತ್ತಿನ ದಿನ ಮೂಲಭೂತ ಸೌಕರ್ಯಗಳಿಗೆ ಕುಂಠಿತ ಆಗಿದೆ. ನೋಡಿ, ಏನು ಪ್ರಸಿದ್ಧಿ ಆದಂತಹ ರಾಜ್ಯಾದ್ಯಂತ ಹೆಸರುವಾಸಿ ಆದಂತಹ ಏನು ಅಮ್ಮ ಶಕ್ತಿ ಪೀಠ ದೇವಸ್ಥಾನಕ್ಕೆ ಹೋಗುವಂತ ರಸ್ತೆ ಇದಾಗಿರುತ್ತೆ. ಏನಂತ ಯಾರು ಭಕ್ತಾದಿಗಳಾಗಿರ್ಬೋದು, ಈ ಗ್ರಾಮಕ್ಕೆ ಹೋಗುವಂತ ಏನು ಸಾರ್ವಜನಿಕರಾಗಿರ್ಬೋದು, ಇದಕ್ಕೆ ಒಂದು ಸುರಕ್ಷಿತವಾಗಿ ರಸ್ತೆನ ಚೆನ್ನಾಗಿ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ. ಆದ್ರೆ ಈ ರೀತಿ ಸಾರ್ವಜನಿಕ ತೊಂದರೆ ಆದಂಗೆ ಯಾರಾದ್ರೂ ಬಿತ್ತು ಸತ್ರ ಇದಕ್ಕೇನು ಹೊಣೆಗಾರ ಸಂಬಂಧಪಟ್ಟ ಅಧಿಕಾರಿಗಳಾಗ್ತಾರ? ತಾಲೂಕು ದಂಡಾಧಿಕಾರಿ ತಾಲೂಕು ದಂಡಾಧಿಕಾರಿಗಳು ತಾವು ಸಹ ನೋಡ್ಬೋದು ಇದನ್ನ ಯಾವ ರೀತಿ ಇದೆ ಅಂತ ಪರಿಸ್ಥಿತಿ. ಈ ಹಳ್ಳಿ ಒಳಗಡೆ ಹೋಗ್ಬೇಕಂದ್ರೆ ಜಾಸ್ತಿನೇ ತೊಂದ್ರೆ ನೋಡಿ. ತೋರ್ಸಪ್ಪ ಅದೆಲ್ಲ.
ಬಸ್ಸಲ್ಲಿ ಹೆಣ್ಮಕ್ಳು ಸುಮಾರು ಜನ ಅಮ್ಮ ಶಕ್ತಿ ಪೀಠ ದೇವಸ್ಥಾನಕ್ಕೆ ಹೋಗ್ತಾರೆ. ಏನಾದ್ರೂ ಯಾರಿಗಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಯಾರು ಹೊಣೆಗಾರರು? ಒಂದ್ ನಿಮಿಷ, ಹೆಂಗಿದೆ ರಸ್ತೆ? ಹೆಂಗಿದೆ ರಸ್ತೆ?
ಹಳ್ಳಗಳು ಬಿದ್ದೋಗಿದೆ.
ಹಾ, ಓಡಾಡೋದಕ್ಕೆ ಸುಮಾರು ಜನ ಹೆಣ್ಮಕ್ಳು ಓಡಾಡ್ತಾರೆ ಇದರಲ್ಲಿ. ಮತ್ತೆ ಚಕ್ ಮಕ್ಕಳು, ವಯಸ್ಸಾಗಿರೋರು, ಇಲ್ಲ ಆಪರೇಷನ್ ಅಂತಿಂತವ್ರು ಓಡಾಡ್ತಾರೆ. ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ತಾರ? ಏನ್ ಅನ್ಸ್ತಣ್ಣ ಈ ರಸ್ತೆಯಲ್ಲಿ ನಿಮ್ಗೆ?
ಏನು ಅನ್ಸೋದೆ, ಬಸ್ಸೇ ಬಿದ್ದೋತದೆ ಅನ್ಸ್ತದೆ, ಬಸ್ಸೇ ಬಿದ್ದೋತದೆ ಅನ್ಸ್ತದೆ.
ಹಾ, ಬಸ್ಸೇ ಬಿದ್ದದ ಅನ್ಸ್ತದೆ.
ಹ್ಞೂ, ಇನ್ನು ಹೆಂಗೆ ಓಡಿಸೋದು ಹೇಳು ನಿಧಾನವಾಗಿ.
ಡೈಲಿ ಹಿಂಗೆ ಓಡಾಡೋದಲ್ಲ ನೀವು?
ಹ್ಞೂ, ಡೈಲಿ ಹಿಂಗೆ ಓಡೋದು.
ನೋಡಿ, ಸರ್ಕಾರಿ ವಾಹನಗಳು ಟಿಕೆಟ್ಗಳು ಬೇಕು, ಎಲ್ಲ ತಗೊಂತಾರೆ, ಎಲ್ಲ ಮಾಡ್ತಾರೆ. ಪಾಪ ಇಲ್ಲಿ ಓಡಾಡುವಂತ ಏನು ಪ್ರಯಾಣಿಕರಿಗೆ ಆಗ ಬಸ್ಗಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ?
ಅಯ್ಯೋ
ಹೆಂಗಿದೆ ರಸ್ತೆ ಓಡಾಡಕ್ಕೆ? ಹೆಂಗಿದೆ ರಸ್ತೆ ಓಡಾಡೋದಕ್ಕೆ?
ರಸ್ತೆ ಫುಲ್ಲು ಎಲ್ಲ ಕೆಟ್ಟೋಗೈತೆ.
ಹಾ
ಇಲ್ಲಿಂದ ಹತ್ತು ಏಳು ಗಂಟೆ ಸೇಮ್ ಇದೇ ಥರ ಐತೆ.
ನೋಡಿ, ಮಳೆಗಳು ಬಂದ್ರೆ ನಾವು ಇಲ್ಲಿ ಈ ತಾರ ಹಾಕಿರೋ ರಸ್ತೆಯಲ್ಲಿ ಬರಲ್ಲ ನಾವು. ಮಳೆಗಾಲ ಬಂದ್ರೆ ನಾವು ರಸ್ತೆಯಲ್ಲಿ ಓಡಾಡ್ದಂಗೆ ಇರಲ್ಲ, ಕೆರೆಯಲ್ಲಿ ಕಾಲುವೆಗಳಲ್ಲಿ ಓಡಾಡ್ದಂಗೆ ಇರುತ್ತೆ. ಎಲೆಕ್ಷನ್ ಬಂದಾಗ ಮಾತ್ರ ಜನಪ್ರತಿನಿಧಿಗಳು ಈ ರಸ್ತೆಗಳು ಹಳ್ಳಿಗಳು ಕಾಣಿಸ್ತವೆ. ನಾ ನಾರ್ಮಲ್ ಆಗಿ ಮಾಮೂಲಿ ಟೈಮಲ್ಲಿ ಜನರು ಓಡಾಡುವಂತ ಗ್ರಾಮಗಳಿಗೆ ಸಂಪರ್ಕ ಕೊಡುವಂತ ರಸ್ತೆಗಳು ಮಳೆಗಾಲ ಮಕ್ಳಿಗೆ ಇವತ್ತು ಎಕ್ಸಾಮ್ಸ್ ಇರ್ತಾವೋ ಇಲ್ಲ ಮತ್ತೊಂದು ಮತ್ತೊಂದು ಇರ್ತಾವೋ, ಬರ್ಬೇಕಂದ್ರೆ ಅವ್ರಿಗೆ ಸರಿಯಾದ ಸೂಕ್ತವಾದ ದಾರಿ ಇರ್ಬೇಕಲ್ಲ. ಈ ರೀತಿ ಇದ್ರೆ ಹೆಂಗೆ?
ಏನೂ ಇಲ್ಲ ಶಾನೆ ಅನುಕೂಲ ಇದು, ದಾರು ಶಾನೆ ಅನುಕೂಲ ಇದು.
ಹಾ, ತಾತ್ಕಾಲಿಕವಾಗಿ ಆದಷ್ಟು ಬೇಗ ಕೂಡಲೇ ಇದಕ್ಕೆ ಜಲ್ಲಿನೋ ಇಲ್ಲ ಏನಾದ್ರೂ ಆಗಿ ರಸ್ತೆ ವ್ಯವಸ್ಥೆ ಮಾಡಿ, ತಾತ್ಕಾಲಿಕ ಅನ್ನೋದಕ್ಕಿಂತ ನಮ್ ಪರ್ಮನೆಂಟ್ ಆಗಿ ರಸ್ತೆ ಏನು ಒಂದು ದುರಸ್ತಿ ಮಾಡ್ಕೊಡ್ಬೇಕಂತ ನಮ್ಮ ಒಂದು ಎಚ್ಚರಿಕೆ ಇರುತ್ತೆ.
ಅದೇ ಹಾ ಬರೇ ಬರೇ
ಬೆಳಿಗ್ಗೆ
ಇವತ್ತಿನ ದಿನ
ಯಾರ ಬಿದ್ದು ಹೋದ್ರು ಸ್ವಾಮಿ.
ಬೆಳಗ್ಗೆನ ಎಲ್ಲಿ ಇಲ್ಲಿ ಬಿದ್ದೋಗಿದ್ದ
ಹ್ಞೂ ಸ್ವಾಮಿ, ಇಲ್ಲೇ ಹತ್ತು ಜನ ಬಿದ್ರು ನೋಡ.
ಬಾಣ ಇಲ್ಲಿ ಬಂದ್ರಣ
ಅಲ್ಲಿ ಬಾ ಬಂದು ನೀರಾಗ ಕಾಲು ಕೈ ತೊಳ್ಕೊಂಡು ಹೋದ್ರು.
ಅಲ್ಲ, ನೀವ್ ಹೇಳ್ಬೇಕಲ್ಲ, ಗಾಡಿಗಳು ಸ್ಟಾಪ್ ಮಾಡ್ಬೇಕು.
ತೋಟದಲ್ಲಿ ನೋಡಿ ಬಂಧುಗಳೇ, ಈ ರಸ್ತೆಯಲ್ಲಿ
ಕೊನೆ ನಾವು ಹೇಳಿ ಮತ್ತೆ ಕೇಳಲ್ಲ ಸ್ವಾಮಿ, ದೊಡ್ಡವ್ರು ಹೇಳ್ಬೇಕು.
ಅಡ್ಡ ಹಾಕ್ಬಿಟ್ರಿ ರೋಡ್ನ.
ಏನು ಓಡಾಡುವಾಗ ಸಾರ್ವಜನಿಕರು ಮತ್ತೆ ಶಾಲೆ ಶಾಲೆಗೆ ಓಡಾಡುವಾಗ ಮತ್ತೆ ಇಲ್ಲಿ ಏನು ವ್ಯವಸಾಯ ಮಾಡಕ್ಕೆ ರೈತರು ಬರುವಾಗ ನೂರಾರು ಜನ ಓಡಾಡ್ತಾರೆ.
ಅಣ್ಣ ಬಾಣ
ಎಲ್ಲಿಗೆ? ಅಮ್ಮ ಶಕ್ತಿ ಪೀಠ ಅಂತ ಪ್ರಸಿದ್ಧ ಆದ ದೇವಾಲಯ ಇರುತ್ತೆ. ಈ ರಸ್ತೆ ಬಂದ್ಬಿಟ್ಟು ಲಕ್ಕೊಂಡಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ಆದ್ರೆ ಈ ರಸ್ತೆಯಲ್ಲಿ ಬುರ್ದೆಯಿಂದ ಸುಮಾರು ಜನ ಜಾರಿ ಜಾರಿ ಬಿದ್ದು ರೈತರು ಇಲ್ಲಿ ಕೆಲಸ ಮಾಡ್ತಾರಲ್ಲ, ಅವ್ರ ಹತ್ರ ಹೋಗಿ ಏನು ಅಜ್ಜಿ ಇಲ್ಲಿ ಏನ್ ಯಾವಾಗ ಬಿದ್ದಿರೋದು ಅಜ್ಜಿ ಇಲ್ಲಿ?
ಬೆಳಗ್ಗೆ ಬಿದ್ರು,
ಹಾ,
ಡೈಲಿ
ಅಲ್ಲೇ ಒಬ್ರು ಬಿದ್ರು, ಇಲ್ಲೇ ಬಿದ್ದೋದ್ರು. ಬಂದು ಅಲ್ಲಿ ಕೈ ಕಾಲು ತೊಳ್ಕೊಂಡು
ಅದೇ
ಡೈಲಿ ಬೀಳ್ತಾ
ಹೋದ್ರು.
ಇಲ್ಲ ಸರ್, ಡೈಲಿ
ಇರ್ತಾರಾ?
ಬೀಳ್ತಾ ಇರ್ತಾರೆ ಸಾರ.
ಬೀಳ್ತಾ ಇರ್ತಾರೆ,
ಹಾ
ನೋಡಿ, ಇವರೆಲ್ಲ ಇಲ್ಲಿ ವ್ಯಾಪ್ತಿಗೆ ಬರೋ ಸ್ಥಳೀಯರು ರೈತರು.
ನೀರು
ಈ ರಸ್ತೆ ನೋಡಿ ಎಷ್ಟೊಂದು ಬೇಜವಾಬ್ದಾರ ಅಧಿಕಾರಿಗಳಂದ್ರೆ, ಕಂದಾಯ ಕಟ್ಟಬೇಕು, ರೋಡ್ ಟ್ಯಾಕ್ಸ್ ಕಟ್ಟಬೇಕು, ಗಾಡಿಗಳಿಗೆ ಏನಾದ್ರೂ ತೊಂದರೆ ಆದ್ರೆ ನಾವು ಹೊಸ ಗಾಡಿಗಳು ತಗೊಂಡಿಲ್ಲ ಕಾರುಗಳು ತಗೊಂಡು ಇ ಎಮ್ ಐಗಳು ತಗೊಂಡು ಓಡಾಡ್ತಾರೆ. ಇಂಥ ಹಳ್ಳ ಕೊಳ್ಳಗಳಲ್ಲಿ ಬಿದ್ದು ಏನಾದ್ರೂ ಹೆಚ್ಚು ಕಮ್ಮಿಗೆ ಆದ್ರೆ ಅದಕ್ಕೆ ಹ್ಮ್
ಡೈಲಿ ಬೀಳ್ತಾ ಇರ್ತಾರೆ ಸರ್ ಇಲ್ಲಿ.
ಪಾಪ ಡೈಲಿ.
ಅದಕ್ಕೆ ಯಾರಾಗ್ತಾರೆ ಹೊಣೆಗಾರರು? ಏನು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಾಗ್ತಾರ, ಇಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗ್ತಾರ? ಪಿ ಡಿ ಒ ಏನ್ರಿ ಮಾಡ್ತಾ ಇದೀರಾ? ಲಕ್ಕೊಂಡಹಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒ ಸುಮ್ಮನೆ ಅಲ್ಲಿ ಎ ಸಿ ಅಲ್ಲಿ ಫ್ಯಾನ್ ಹಾಕೊಂಡು ಕುತ್ಕೊಳ್ಳೋದಲ್ಲ, ಬರಬೇಕು ಸಾರ್ವಜನಿಕರ ಮಧ್ಯದಲ್ಲಿ. ಪಂಚಾಯತಿ ಅಭಿವೃದ್ಧಿ ಅಂದ್ರೆ ಇದೇನೆ ನೀವು ಮಾಡ್ತಾ ಇರೋದು? ಬಂದಿರುವಂತ ರೋಡ್ನೇ ಕರೆಕ್ಟ್ ಆಗಿ ಇಟ್ಕೊಂಡಿಲ್ಲ, ಇನ್ನು ಗ್ರಾಮಗಳನ್ನ ಎಷ್ಟು ಮಾತ್ರ ಇಟ್ಕೊಂತೀರಾ ನೀವು?
ಹೋಗ್ರಿ ಹೋಗ್ರಿ, ನಿಧಾನಗ ಹೋಗ್ರಿ ಪಾಪ.
ನೋಡಿ ನೋಡ
ನಮಗೆ ಇರ್ತದೆ ಸರ್ ಪಾಪ.
ಹಾ ಹ್ಮ್ ಹ್ಮ್
ನೆಕ್ಸ್ಟ್ ಡೇ ಮಾಡಿಲ್ಲ ಅಂದ್ರೆ
ಇನ್ನ ಮುಂದೆ ಏನ್ ಗೊತ್ತಾ, ನಾವ್ ಇವತ್ತಿನ ಎಲ್ಲೋ ನಾವು ಬೇರೆ ಕೆಲ್ಸದ ಮೇಲೆ ಹೋಗ್ತಾ ಇದ್ರಮ್ಮ, ಇಲ್ಲಿ ರಸ್ತೆ ನೋಡಿದ್ರಿ, ಇಲ್ಲಿ ಈ ಮಕ್ಕಳು ಮರಿಗಳೆಲ್ಲ ಒಂದ್ ಐದೈದು ಜನ ಬರ್ತಾ ಇರ್ತಾರೆ ಗಾಡಿಗಳಲ್ಲಿ.
ಹ್ಞೂ ಹ್ಞೂ ಹಾಂ ಏನಪ್ಪ ಅದೇ ಹೋಗ್ತಾನ, ಶಾನೆ ಜನ ಬೀಳ್ತಾವ್ರಿ ಇಲ್ಲಿ.
ಹಾ, ಎಲ್ಲಿ
ಅಣ್ಣ, ಈಗ ಜಲ್ಲಿ ಅದೇನು ಹೊಡೆದು
ಹ್ಞೂ
ಯಾವ ಸ್ಕೂಲ್ ಅದು? ನೋಡಿ, ಇಲ್ಲಿ ಮುಂದೆ ಶಾಲೆನೂ ಇದೆ, ಮಕ್ಕಳೆಲ್ಲ ಓಡಾಡ್ತಾರೆ.
ಹ್ಞೂ ಒಟ್ನಲ್ಲಿ ಮಕ್ಕಳು ಮರಿ ಓಡಾಡ್ತಾರ.
ಇಲ್ಲಿ ನಿಂತ್ಕೊಂಡ್ರೆ ಇಲ್ಲಿ ನಿಂತ್ಕೊಂಡ್ರೆ ಎರಡೆರಡು ಹಳ್ಳ ಒಳಗಡೆ ನಾವು ನಿಂತ್ಕೊಂಡ್ರೆ ದಾರಿ ಇರುತ್ತೆ. ಅಣ್ಣ, ಹೆಂಗಿದೆ ರಸ್ತೆ?
ಸೂಪರ್ ಆಗೈತೆ, ಸೂಪರ್ ಆಗಿದೆ.
ಹಾ? ಹಾ? ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ. ನೋಡಿ ಬಂದಿಗ್ಲೆ, ಈ ಒಂದು ವ್ಯಾಪ್ತಿಗೆ ಬರೋ ಸ್ಥಳೀಯ ರೈತರು ಇಲ್ಲಿ ರೈತರು ಏನ್ ಹೇಳ್ತಾರೆ ರಸ್ತೆ ಬಗ್ಗೆ ನೋಡಿ ಹೆಂಗಿದೆ ಅಣ್ಣ?
ಏನ್ ಮಾಡಕದ ಸರ್ ರೈತರು? ಅಧ್ವಾನ್ ಹಿಡ್ದಾಗ ಅಂತ ಹೇಳಷ್ಟೇ.
ಅಧ್ವಾನ ಹಿಡ್ದಾಗ ಸರ್, ಓಡಾಡಕ್ ಆಗ್ತಾ ಇಲ್ಲ.
ಅಣ್ಣ, ಅಧಿಕಾರಿಗಳ ನಿರ್ಲಕ್ಷ್ಯ ಅದೇ ನಿಮ್ಗೆ ಆಗ್ತಾ ಇರೋದಿಲ್ಲ, ರೈತರಿಗೆಲ್ಲ ತೊಂದ್ರೆ.
ಈಗ ನಾವು ಹೇಳ್ರಣ್ಣ.
ಓಡಾಡಕ ಇದಾಗಿಬಿಟ್ಟಿದೆ, ಸರಿಯಾಗಿ ಅನಾನುಕೂಲ ಆಗ್ಬಿಟ್ಟಿದೆ, ರೈತರು
ಹಾ ಹಾ ಹ್ಮ್ ಹ್ಮ್
ದಿವಸ ಬೀಳ್ತಾ ಇರ್ತಾರಂತ.
ಪರದಾಡ್ತಾ ಇದ್ದೀವಿ.
ಹ್ಮ್ ನೋಡಿ, ಬೆಳೆ ಬೆಳೆದಿರೋ ಬೆಳೆಗಳೆಲ್ಲ ಎತ್ಕೊಂಡ್ ಬರ್ತಾರೆ ಪಾಪ. ಇಲ್ಲೇನಾದ್ರೂ ಸ್ಕಿಡ್ ಆಗಿ ಟ್ರ್ಯಾಕ್ಟರ್ ಏನೋ ಉಳ್ಕೊಳತ್ತೆ, ಇಲ್ಲ ಆಟೋಗಳು.
ಗಾಡಿಗಳು ರೋ ರೋಸ್ ಹೂವು ಬರ್ತಾರೆ, ಬಿದ್ದೋಗ್ತಾರೆ ಪಾಪ, ಅಳ್ದಾಗೆ ಬಿದ್ದೋಗ್ತಾರೆ.
ಹಾ, ಬನ್ರಣ್ಣ, ಇಲ್ಲಿಗೆ ಬನ್ರಣ್ಣ, ಹೇಳ್ರಿ ಬಾಮ್ಮ ಇಲ್ಲೇ.
ಈ ಕಡೆ ರೈತರಿಗೆ ಭಾರಿ ಅನಾನುಕೂಲ ಆಗೈತೆ.
ಹ್ಮ್
ಹೂವು ತರ್ತಾರೆ, ರೋಸ್ ಹೂಗಳು, ಶಾಮಂತಿಗೆಗಳು, ಎಳ್ದ್ರಲ್ಲಿ ಬೀಳ್ತಾರೆ ಪಾಪ, ಮಕ್ಕಳು ಮರಿ ಬರ್ತಾರೆ.
ಹ್ಮ್ ಹ್ಮ್
ಬೆಳಗ್ಗೆನಿಂದ ಇಬ್ಬರು ಮೂವರು ಬಿದ್ದವ್ರಿ ಇಲ್ಲಿ.
ಹ್ಮ್
ಏನ್ ಮಾಡಕತ್ತ, ನಮ್ಗೆ ಹೊಟ್ಟಿರಿತದೆ. ಬಂದು ಕೈ ಕಾಲೆಲ್ಲ ತೊಳ್ಕೊಂಡು ಹೋದ್ರಲ್ಲಿ ನಮ್ಗೆ ಹೊಟ್ಟಿರಿ, ಏನ್ ಮಾಡಕ
ಹ್ಮ್ ಅಮ್ಮ, ಯಾವ ಪಂಚ ಯಾವ ಪಂಚಾಯತಿ ಬರುತ್ತೆ ಸರ್ ಇದು?
ಇದು ಇಲ್ಲ, ಲಕ್ಕಂಡಳ್ಳಿ ಪಂಚಾಯತ್,
ಈ ಗೌಡ್ರು.
ಲಕ್ಕಂಡಹಳ್ಳಿ ಗ್ರಾಮ ಪಂಚಾಯತಿ ಬರುತ್ತಾ?
ಲಕ್ಕಂಡಳ್ಳಿ ಪಂಚಾಯತ್.
ನೋಡಿ, ಏನು ಹಸಿಗಾಳದಿಂದ ಬರೋ ರಸ್ತೆ ಅಲ್ಲ ಇದು,
ಅಷ್ಟಲ್ಲ ಅಷ್ಟಲ್ಲ.
ಓ ಹೋ
ಹಸಿಗಾಳದಿಂದ ಹಾದು ಹೋಗುವಂಥ ರಸ್ತೆ, ಕೆಂಪಾಪುರ ಮತ್ತೆ ಕೆಂ ಕಂಬಳಿಪುರಕ್ಕೆ ಹಾದು ಹೋಗುವಂಥ ರಸ್ತೆ
ಹ್ಞೂ.
ಹ್ಞೂ ನಿಧಾನ್ಗ ಬರ್ರಿ, ನಿಧಾನ್ಗ ಬರ್ರಿ.
ಇದಾಗಿರುತ್ತೆ. ಇಲ್ಲಿ ವ್ಯಾಪ್ತಿಗೆ ಬರೋ ಅಧಿಕಾರಿಗಳು ಕೂಡಲೇ ಬಂದು ಇದನ್ನೇನು ರಸ್ತೆನ ದುರಸ್ತಿ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಮಾಡಿಕೊಟ್ಟಿಲ್ಲ ಅಂದ್ರೆ ಈ ರಸ್ತೆನ ತಡೆ ಮಾಡಿ ಪ್ರತಿಭಟನೆಯನ್ನ ಎಚ್ಚರಿಕೆಯನ್ನ ಬಿಸಿ ಮುಟ್ಟಿಸ್ಬೇಕಾಗತ್ತೆ ನಾವು.
ಹ್ಞೂ, ನಿಧಾನ್ಗ ಹೋಗ್ರಿ. ಹ್ಞೂ.